Hello guys, welcome back. Flop. Hello guys, welcome back. ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ತುಂಬಾ ದಿನ ಆಯ್ತು ಯೂಟ್ಯೂಬಲ್ಲಿ ಈ ಥರದೊಂದು ಲಾಂಗ್ ವಿಡಿಯೋ ಹಾಕಿ. ಸೊ ಇವತ್ತು ಅದ್ರ ಬಗ್ಗೆ ನೋಡೋಣ. ನಾನು ಇವತ್ತಿನ ವಿಷಯ ಅಂತ ಹೇಳಿದ್ರೆ, ನನ್ನ ಜೊತೆ ಕಾಮನ್ ಆಗಿ ಎಲ್ಲರೂ ಕೇಳ್ತಿರೋ ವಿಷಯ, ನಾನು ಯೂಟ್ಯೂಬ್ ಇವಾಗ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ ಅಷ್ಟೇ ಲಾಂಗ್ ವಿಡಿಯೋಸ್ ಈ ಥರ ವಿಡಿಯೋಸ್ ಎಲ್ಲ ಹಾಕ್ಲಿ ಕಂಟಿನ್ಯೂ ಆಗಿ. ಆದ್ರೆ ಮುಂಚೆಯಿಂದ ಇನ್ಸ್ಟಾ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಯಿತು, ನಾನು ಟೂ ತ್ರೀ ಇಯರ್ಸ್ ಆಗಿದೆ ಕಂಟಿನ್ಯೂ ವಿಡಿಯೋಸ್ ಹಾಕ್ತಾ ಇದ್ದೀನಿ, ಪ್ರಮೋಷನ್ಸ್ ಮಾಡ್ತಾ ಟೂ ಇಯರ್ಸ್ ಇಂದ ಪ್ರಮೋಷನ್ಸ್ ಮಾಡ್ತಾ ಇದ್ದೀನಿ. ಸೊ ಒಂದೊಂದು ಫಾಲೋವರ್ಸ್ ಇಂಕ್ರಿ ಇನ್ಕ್ರೀಸ್ ಆಗುವಾಗ್ಲೂ ಕೂಡ ಏನೋ ಒಂದು ಏನ್ ಹೇಳೋದು, ಆ ಒಂದೊಂದು ಫಾಲೋವರ್ಸ್ ಸೇರುವಾಗ ನಾವು ಅದ್- ಅಷ್ಟೊಂದು ಕ್ಯೂರಿಯಾಸಿಟಿಯಲ್ಲಿ ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತು ಅದ್ರ ಕಷ್ಟ ಏನು ಅಂತ ಹೇಳಿದ್ರೆ. ಸುಮ್ ಸುಮ್ನೆ ಯಾರೊಬ್ರು ಫಾಲೋ ಮಾಡಿ ಇಡೋದಿಲ್ಲ, ಫಾಲೋ ಆ ಥರ ಮಾಡಿ ಇಡ್ತಾರೆ ಯಾರು ಗೊತ್ತಾ, ನಮ್ಮ ನೆಗೆಟಿವ್ ಹುಡುಕೋರು ಮಾತ್ರ ಆ ಥರ ಮಾಡ್ತಾರೆ ವಿನಃ ನಮ್ಮನ್ನ ಇಷ್ಟಪಟ್ಟು ಮಾಡೋರು ಕಡಿಮೆ ಆಗಿರ್ತಾರೆ. ನಾವು ವಿಡಿಯೋ ಹಾಕೋ ರೀತಿ, ನಮ್ಮ ಕಂಟೆಂಟ್ ನೋಡಿ, ನಮ್ಮ ವಿಷಯ ನೋಡಿ ಅಥವಾ ನಮ್ಮ ವಿಡಿಯೋಸ್ ನೋಡಿ ಇಷ್ಟಪಟ್ಟು ಬರೋರು ನಮ್ಮನ್ನ ಫಾಲೋ ಮಾಡ್ತಾರಲ್ವಾ. ಅದ್ರಲ್ಲಿ ಒನ್ ಆರ್ ಟೂ ಪರ್ಸೆಂಟ್ ಮಾತ್ರ ಈ ತರ ನಮ್ಮನ್ನ ಕೆಣ್ಕ್ಲಿಕ್ಕೆ ಮಾತ್ರ ಫಾಲೋ ಮಾಡಿರೋರು. ಅಂಥವ್ರನ್ನ ಬಿಟ್ಟಾಕುವ, ಅಂಥವ್ರು ಅಂಥವ್ರ ವಿಷಯ ನಮಗೆ ಬೇಡ. ಆದ್ರೆ ನನ್ ಜೊತೆ ಕೇಳೋ ಪ್ರಶ್ನೆಗಳು ಅಂತ ಹೇಳಿದ್ರೆ, ನೀವು ಪ್ರಮೋಷನ್ಸ್ ಏನಪ್ಪಾ, ನೀವು ಹೋಗ್ತೀರಾ ಶಾಪಲ್ಲಿ ಅವ್ರು ಹೇಳ್ಕೊಟ್ಟಿರೋದು ಹೇಳ್ಕೊಂಡ್ ಬರ್ತೀರಾ, ಇಷ್ಟಕ್ಕೆ ನಿಮಗೆ ನಾನು ಒಂದು ಪ್ರಮೋಷನ್ಗೆ ಈ ತರ ಪೇಡ್ ಆಗಿ ಮಾಡೋದು ಅಂತ ಹೇಳಿದ್ರೆ ಇಷ್ಟು ಪೇಮೆಂಟ್ ಅಂತ ಹೇಳ್ತೀನಿ. ಇಷ್ಟೊಂದು ಪೇಮೆಂಟ್ ಬೇಕಾ, ನೀವು ಬಂದು ವಿಡಿಯೋ ಮಾಡಿ ಹೋಗುತ್ತಾನೆ, ಅಥವಾ ನಮ್ ನಾವೇ ನಿಮಗೆ ವಿಡಿಯೋಸ್ ತೆಗೆದುಕೊಡ್ತೀವಿ ಬೇಕಾದ್ರೆ. ಅಥವಾ ನೆಕ್ಸ್ಟ್ ಬರೋದೇನು ಅಂತ ಹೇಳಿದ್ರೆ, ನಿಮಗೆ ಇಷ್ಟೊಂದು ಪೇಮೆಂಟ್ ಯಾಕೆ, ಆ ನೀವು ಬರ್ತೀರಾ, ನಮ್ ಕಂಟೆಂಟ್ ನಾವು ಕೊಡ್ತೀವಿ, ನೀವು ಮಾಡ್ತೀರಾ ಹೋಗ್ತೀರಾ ಅಷ್ಟೇ. ಇವಾಗ ನಾನು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಆಗಿ ಹೇಳ್ತೀನಿ. ಒಂದು ಶಾಪ್ ಅವರು ನಮಗೆ ಡ್ರೆಸ್ ಡ್ರೆಸ್ ಇದೆ ಅನ್ಕೊಳ್ಳೋ, ಹೇಳ್ತಾರೆ ಇಷ್ಟು ಆಫರ್ಸ್ ಇಟ್ಟಿದ್ದೀವಿ, ಒಂದು ಡ್ರೆಸ್ಸಿಗೆ hundred rupees two hundred two hundred ಎಷ್ಟಿದೆ ಅಂತ ಲೆಕ್ಕ ಹಾಕ್ತಾರೆ, ಇಷ್ಟು ಈ ಡ್ರೆಸ್ಸಿಗೆ ಇಷ್ಟು ಅಂತ ಹೇಳ್ತಾರೆ ಅಷ್ಟೇ. ಲಿಸ್ಟ್ ಮಾತ್ರ ವಾಟ್ಸಪ್ ಮಾಡ್ತಾರೆ ಅಷ್ಟೇ. ಅದಕ್ಕೆ ಕಂಟೆಂಟ್ ನಾವು ಸೆಟ್ ಮಾಡಬೇಕು, ಅದಕ್ಕೆ ಸಂಪೂರ್ಣ ಸೆಂಟೆನ್ಸ್ ನಾವು ಕಂಪ್ಲೀಟ್ ಮಾಡೋದು ನಾವು ಮಾಡಬೇಕು, ಅದರಲ್ಲಿ ಏನಾದರೂ ಇನ್ಕ್ಲೂಡ್ ಮಾಡಬಹುದಾ, ವೈಂಡ್ ಅಪ್ ಹೇಗೆ ಮಾಡಬೇಕು, ಇಂಟ್ರೋ ಹೇಗೆ ಮಾಡಬೇಕು, ಯಾವ ರೀತಿ ರೀಚ್ ಹೋಗ್ಲಿಕ್ಕೆ ಏನಾದರೂ ಅದರಲ್ಲಿ ಸ್ಪೆಷಲ್ ಆಗಿರೋದನ್ನ ಹಾಕಬೇಕು, ಎಲ್ಲನೂ ಕೂಡ ನಾವು ಪ್ಲಾನ್ ಮಾಡಬೇಕಾಗಿರೋದು. ಸೊ ನಾನು ಒಂದು ವಿಡಿಯೋ ಮಾಡ್ಲಿಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಟೂ ಡೇಸ್ ಮುಂಚೆ ನನಗೆ ಇನ್ಫಾರ್ಮ್ ಮಾಡ್ಲಿಕ್ಕೆ ಹೇಳ್ತೀನಿ, ಡೇಟ್ ಕನ್ಫರ್ಮ್ ಮಾಡೋದು. ಅದು ಆದ್ಮೇಲೆ ಒಂದು ಇದೊಂದು ನನ್ನ ಡೈರಿ, ಡೈರಿ ಅಂದ್ರೆ ಇದು ನಾರ್ಮಲ್ ಪರ್ಸನಲ್ ಡೈರಿ ಅಲ್ಲ, ಇದು ನಾನು ಒಂದು ಪ್ರಮೋಷನ್ಗೆ ಹೋದಾಗ ಅವ್ರು ನನಗೆ ಗಿಫ್ಟ್ ಮಾಡಿರೋದು. ಸೊ ಆ ಡೈರಿಯಲ್ಲಿ ನಾನು ಸ್ಕ್ರಿಪ್ಟ್ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ಲೈವ್ ಆಗಿ ಇಲ್ಲೇ ತೋರಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಎಲ್ರದ್ದು ಜ್ಞಾನ ನಾವು ಇವಾಗ ಏನೋ ಅಲ್ಲಿ ಹೋಗ್ತೀವಿ, ಅಲ್ಲಿ ಸ್ಪಾಟ್ ಅಲ್ಲಿ ಅನ್ಕೊಳ್ದು ಏನೋ ಹೇಳಿ ಬರ್ತೀವಿ ಅಂತ, ಆದ್ರೆ ಅಲ್ಲ, ನಮ್ಮ ಪ್ರಮೋಷನ್ ನಾವು ಮಾಡುವ ಮೆಥಡ್ ಹೀಗಿದೆ ನೋಡಿ ನೀವು. ಇದು ಹ್ಮ್ ನಮ್ದು ಫ್ಯಾಮ್ಕೋ ಅಂತ ಹೇಳಿ ಒಂದು ಆ, ಗೊಬ್ಬರದ ಪ್ರಮೋಷನ್ಗೆ ಹೋಗಿದ್ದು ನಾವು ಮೈಸೂರಲ್ಲಿ. ಸೊ ಅವ್ರು ನಮಗೆ ಗಿಫ್ಟ್ ಮಾಡೋ ಡೈರಿ ಆಯ್ತು ಇದು. ಸೊ ಇದ್ರಲ್ಲಿ ನೋಡೋಣ, ನಾನು ತೋರಿಸ್ಕೊಡ್ತೇನೆ ನಿಮಗೆ.
ಫಸ್ಟ್ ಫಸ್ಟ್ ಎಲ್ಲ ಫುಲ್ ನನ್ ಗೀಚಾಗಿರೋದೆಲ್ಲ ಇದೆ, ಫುಲ್ ನನ್ನ ಹೆಸರು ಇದೆಲ್ಲ ನೀವು ಮೈಂಡ್ ಮಾಡಬೇಡಿ. ಸೊ ನೆಕ್ಸ್ಟ್, ಸಾರಿ ಆಯ್ತಾ, ಬ್ಯಾಕಿಂದ ಬರ್ತಿರೋದು. ಓಕೆ, ಇದು ನೋಡಿ ಕಾಣ್ತಾ ಇದೆ ಅಲ್ವಾ, ಇದೆಲ್ಲಾನು ಕೂಡ ನಾನು ನೋಟ್ ಮಾಡ್ಕೊಂಡಿರೋ ವಿಷಯಗಳು. ಓಕೆ, ಇದೆಲ್ಲ ನೋಡ್ಬೇಡಿ, ಇದೆಲ್ಲ ತಲೆ ಬಿಸಿ ಆದಾಗ ಸುಮ್ಮನೆ ಬಿಡಿಸಿ ಹಾಕೋದು. ಓಕೆ, ಸೊ ನೆಕ್ಸ್ಟ್ ನೋಡಿ, ಇದೆಲ್ಲನೂ ಕೂಡ ಕಂಪ್ಲೀಟ್ ಆಗಿರೋದು ನಾನು ರಾಂಗ್ ಇಂಟು ಮಾರ್ಕ್ ಹಾಕಿ ಇಟ್ಟಿರ್ತೀನಿ, ಲೈನ್ ಹಾಕಿರ್ತೀನಿ. ಸೊ ಅಂಬಾಸೆಡರ್ ಕಾರ್ ಅದೆಲ್ಲ ನೀವು ಮೈಂಡ್ ಮಾಡಬಾರ್ದು, ನೀವು ಇದು ಮಾತ್ರ ನೋಡ್ಬೇಕು. ಓಕೆ, ಸೊ ಇದೆಲ್ಲನೂ ಕೂಡ ನಾನು ಒಂದು promotion ಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ನೈಟ್ ಕೂತು ನಾನು ನೋಟ್ ಮಾಡ್ಕೊಂಡಿರೋದು ಇದೆಲ್ಲನೂ ಕೂಡ. ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಸ್ಟಾರ್ಟ್ ಮಾಡಿರೋದು ಆಯ್ತಾ. ಅದಕ್ಕಿಂತ ಮುಂಚೆ ನೋಟ್ ಮಾಡ್ತಾ ಇರ್ಲಿಲ್ಲ, ಸುಮ್ಮನೆ ಫೋನಲ್ಲೇ ನೋಟ್ ಮಾಡ್ಕೊಂಡು ಇಡ್ತಾ ಇದ್ದೆ. ಮುಂಚೆ ಐಡಿಯಾನು ಕಡಿಮೆ ಇತ್ತು, ಯಾವ ರೀತಿ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಲ್ಲ. ಇವಾಗ ಆಲ್ಮೋಸ್ಟ್ ಅಷ್ಟಕ್ಕೆ ಇದೆ ಅಂತಲ್ಲ, ಆದ್ರೂ ಸ್ವಲ್ಪ ಒಂದು ಐಡಿಯಾಸ್ ಇದೆ. ಸೊ ಇದೆಲ್ಲನೂ ಕೂಡ ಫಿನಿಶ್ ಆಗಿರೋ ವರ್ಕಲ್ಲೂ ನಾನು ರಾಂಗ್ ಮಾರ್ಕ್ ಹಾಕಿದ್ದೇನೆ. ಇದು ನಾನು ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯ ದಿನಾಚರಣೆ ಅಂದು ನಾನು ಒಂದು ವಿಡಿಯೋ ಹಾಕಿದ್ದೆ. ಸೊ ಅದಕ್ಕೆ ಬರ್ದಿಟ್ಕೊಂಡಿರೋ ವಿಷಯ ಯಾವ ರೀತಿ ಹೇಳ್ಬೇಕು, ಏನ್ ಮಾಡ್ಬೇಕು ಅಂತ ನಾನೇ ನನಗೆ ಸ್ವಂತಃ ನಾನೇ ನನಗೆ ರಿಮೈಂಡ್ ಮಾಡ್ತಾ ಇರ್ತೀನಿ ಬರ್ದಿಟ್ಕೊಂಡು. ಸೊ ಆ ಥರ ಮಾಡಿರೋದು. ಆಮೇಲೆ ಸ್ವಲ್ಪ ಥಾಟ್ಸ್ ಅದು ಇದೆಲ್ಲ ಬರ್ದಿಟ್ಕೊಂಡಿರ್ತೀನಿ. ಇದು ಆಯುಧ ಪೂಜೆ ದಿನನೂ ಅಷ್ಟೇ, ನನಗೆ ಆಯುಧ ಪೂಜೆ ಅಂದ್ರೆ ಆ, ಅಷ್ಟೊಂದು ಇನ್ಫಾರ್ಮೇಶನ್ಸ್ ಏನಿರಲಿಲ್ಲ. ನನಗೆ ಗೊತ್ತಿರೋ ವಿಷಯನ ನೋಟ್ ಮಾಡ್ಕೊಂಡು, ಗೊತ್ತಿರೋದ ವಿಷಯ ಕೇಳಿ ತಿಳ್ಕೊಂಡು, ಆಮೇಲೆ ಗೂಗಲ್ ಇದೆಲ್ಲ ಸರ್ಚ್ ಮಾಡ್ಕೊಂಡು ತಿಳ್ಕೊಂಡು ಆಮೇಲೆ ವಿಡಿಯೋ ಮಾಡೋದು. ನೀವು ಅನ್ಕೊಳ್ತಿದ್ದೀರಾ ಏನೋ ಸುಮ್ಮನೆ ಬಾಯಿಗೆ ಬಂದಿದ್ದು ಹೇಳುದು ಅಲ್ಲ, ನಾನೆಲ್ಲನೂ ಕೂಡ ನೋಟ್ ಮಾಡಿ ಪರ್ಫೆಕ್ಟ್ ಆಗಿ ಹೇಳ್ತಾ ಇರೋದಾಯ್ತಾ. ಸೊ ನೆಕ್ಸ್ಟ್ ಇದು ಆ ಇದು ಗಾಂಧಿ ಗಾಂಧಿ ಜಯಂತಿ ಆ, ಬಗ್ಗೆ ವಿಡಿಯೋಸ್ ಮಾಡಿದೆ, ಅದ್ರದ್ದು ಬಗ್ಗೆ ಇನ್ಫಾರ್ಮೇಶನ್ಸ್ ಬರೆದಿಟ್ಕೊಂಡಿದ್ದೀನಿ ನೋಡಿ. ಇದು ಅಷ್ಟೇ, ನಾವು ಕೇರಳದಲ್ಲಿ ವಿಡಿಯೋಸ್ ಮಾಡಿದ್ದವಾಗ ಎಲ್ಲದಕ್ಕೂ ನೀವು ನೋಡ್ತಾ ಇರಬಹುದು, ನಾನು ಎಲ್ಲನೂ ಕೂಡ ನೋಟ್ ಮಾಡಿಟ್ಟು ಇಲ್ಲಿ ನೋಡಿ ಆಫರ್ಸ್ ಯಾವ ರೀತಿ ಇದೆ ಅದೆಲ್ಲನೂ ಕೂಡ ನೋಟ್ ಒಂದೊಂದು ಪಾಯಿಂಟ್ ವೈಸ್ ನೋಟ್ ನೋಟ್ ಮಾಡ್ಕೊಂಡು ಇಟ್ಟಿರ್ತೀನಿ. ನೋಡಿದ್ರಿ ಅಲ್ವಾ? ಸೊ ಇದೇ ರೀತಿ ಎಲ್ಲನೂ ಕೂಡ ನಾನು ನೋಟ್ ಮಾಡಿ ಇಟ್ಕೊಂಡು ಮಾತ್ರ ಒಂದು ವಿಡಿಯೋಸ್ ಮಾಡ್ಲಿಕ್ಕೆ ಹೋಗೋದು, ಅರ್ಥ ಆಯ್ತಾ? ಇವಾಗ ನೀವು ಅನ್ಕೊಳ್ತಾ ಇರ್ಬೋದು ಇದೆಲ್ಲ ತೋರ್ಸೋ ಅವಶ್ಯಕತೆ ಏನಿದೆ ಅಂತ. ತೋರಿಸ್ಲೇಬೇಕು, ಯಾಕೆ ಗೊತ್ತಾ, ನಾವೊಂದು ವಿಡಿಯೋಸ್ ಮಾಡ್ತೀವಿ ಅಂದ್ರೆ ನಿಮ್ದು ಜ್ಞಾನ ಸುಮ್ನೆ ಹೋಗಿ ಬಾಯಿಗೆ ಬಂದ ರೀತಿ ಹೇಳಿ ಬರೋದು ಅಂತ ಅಲ್ಲ, ನಮಗೂ ಅದ್ರದ್ದು ಅದ್ರದಿಂದ ಎಫೆಕ್ಟ್ ಇದೆ. ಯಾಕಂತ ಹೇಳಿದ್ರೆ ನಾವೊಂದು ಸ್ಕ್ರಿಪ್ಟ್ ರೆಡಿ ಮಾಡಿ ಅದಕ್ಕೊಂದು ಪ್ಲಾನ್ ಕರೆಕ್ಟ್ ಆಗಿ ಒಂದು ಚಾಪ್ಟರ್ ಕ್ಲೋಸ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಸ್ಕ್ರಿಪ್ಟ್ ಬೇಕು. ಕ್ಯಾಮರಾಮ್ಯಾನ್ಗೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ದೀರಾ, ಅವ್ರು ಯಾವ ಆಂಗಲ್ ಅಲ್ಲಿ ವಿಡಿಯೋಸ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ, ಯಾವ ರೀತಿ ಓಕೆ ಸಾರಿ ಯಾವ ರೀತಿ ವಿಡಿಯೋಸ್ ತೆಗೆದ್ರೆ ಚೆನ್ನಾಗಿರುತ್ತೆ, ಯಾವ ಆಂಗಲ್ ತೆಗಿಬೇಕು, ಯಾವ ಪೋರ್ಷನ್ ತೆಗಿಬೇಕು ಎಲ್ಲನೂ ಕೂಡ ಅವರು ಕೂಡ ಪ್ಲಾನ್ ಮಾಡಿರ್ಬೇಕು. ಅವ್ರಿಗೆ ಯಾವ ಆಂಗಲ್ ತೆಗೆದ್ರೆ ವಿಡಿಯೋ ಕ್ಲಾರಿಟಿ ಇರುತ್ತೆ, ಎಲ್ಲಿಂದ ಯಾವ ರೀತಿ ತೆಗಿಬೇಕು ಅನ್ನೋದು. ಅದಾದ್ಮೇಲೆ ನೆಕ್ಸ್ಟ್ ಇರೋ ಕೆಲಸ ಏನು ಅಂತ ಹೇಳಿದ್ರೆ ಈ ಕಟ್ ಕಟ್ಟಾಗಿ ತೆಗ್ದಿರೋ ಪೋರ್ಷನ್ಸ್ ಎಲ್ಲಾನು ಕೂಡ ಎಡಿಟ್ ಮಾಡ್ಕೋಬೇಕು. ಎಡಿಟ್ ಮಾಡಿ ಆ ನಂತರ ಯಾವ ರೀತಿ ಎಡಿಟ್ ಜಾಯಿಂಟ್ ಮಾಡ್ಬೇಕು, ಅದರಲ್ಲಿ ಯಾವ ಫಾಂಟ್ ಆ್ಯಡ್ ಮಾಡ್ಬೇಕು, ಆ ಕ್ಯಾಪ್ಷನ್ಸ್ ಏನ್ ಆ್ಯಡ್ ಮಾಡ್ ಎಲ್ಲನೂ ಕೂಡ ಕ್ಯಾಮರಾಮನ್ದು ಕೆಲಸನೇ.
ಸುಮ್ಮನೆ ಬಂದು ಹೋಗಿ ಒಂದು ವಿಡಿಯೋ ತಕೊಂಡು ಹೋಗಿ, ಒಂದ್ ವಿಡಿಯೋ ತಾನೆ ನಮ್ಮ ಇಲ್ಲೇ ಪಕ್ಕದ ಊರಲ್ಲಿ ತಾನೆ ನೀವು ಬಂದು ತಕೊಂಡು ಹೋಗ್ಬಿಡಿ ಅಂತ ಹೇಳಿದ್ರೆ ಅದ್ರಲ್ಲಿ ಏನು ನಾಲೆಜ್ ಇಟ್ಕೊಂಡು ಹೇಳ್ತಿದ್ದೀರ ಅಂತ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ನಾವು ಇವಾಗ ಐಫೋನ್ ಐಫೋನ್ ಅಲ್ಲಿ ವಿಡಿಯೋ ತೆಗೆಯೋದು, ಇವಾಗ ಐಫೋನ್ ಸೆವೆಂಟೀನ್ ಪ್ರೋದಲ್ಲಿ ವಿಡಿಯೋ ತೆಗಿತಾ ಇದ್ದೀವಿ. ಸೊ ಅದ್ರಲ್ಲಿ ತೆಗಿಯುವಾಗ ಅದ್ರದ್ದು ಬ್ಯಾಟ್ರಿ ಬ್ಯಾಕಪ್ ನೋಡ್ಬೇಕು, ನಾವು ಖರ್ಚು ಮಾಡೋ ಅಮೌಂಟ್ ನೋಡ್ಬೇಕು. ಇವಾಗ ನಾನು ಅಂತ ಹೇಳಿದ್ರೆ ಯೂಸ್ ಮಾಡ್ತಿರೋ ಮೈಕ್ ಡಿಜಿಟೆಕ್ದು ಮೈಕ್ ಆಯ್ತಾ. ನಾರ್ಮಲ್ ಆಗಿ ಎರಡು ಮೈಕ್ ಬರುತ್ತೆ, ಒಂದು ರಿಸೀವರ್ ಬರುತ್ತೆ, ಕೇಬಲ್ಸ್ ಕೂಡ ಇದೆ. ಇದು ಓಕೆ, ನಾನು ಯೂಟ್ಯೂಬ್ಗೆ ಯೂಸ್ ಮಾಡೋ ಮೈಕ್ ಇದು. ಸೊ ಆದ್ರೆ ನಾವು ಇನ್ಸ್ಟಾ ಪ್ರಮೋಷನ್ಗೆ ನಾಯ್ಸ್ ಬರಬಾರ್ದು, ಆಮೇಲೆ ನಾವು ಎಷ್ಟು ಕ್ರೌಡ್ ಮಧ್ಯೆ ಮಾತಾಡಿದ್ರು ಕೂಡ ನಾಯ್ಸ್ ಎಂತನೂ ಬರ, ನಮ್ಮ ವಾಯ್ಸ್ ಕ್ಲಿಯರ್ ಆಗಿ ಕೇಳಬೇಕು ಅಂದ್ರೆ ಅಷ್ಟು ಚೆನ್ನಾಗಿರೋ ಮೈಕ್ ಬೇಕಾಗಿರುತ್ತೆ. ಸೊ ಅದರಿಂದ ಅದಕ್ಕೋಸ್ಕರ ನಾನು ಬಳಸೋ ಮೈಕ್ ಯಾವುದು, ಹಾಲಿಲ್ಯಾಂಡ್ ಮೈಕ್. ಸೊ ಅದಕ್ಕೆ ಅಷ್ಟು ಪೇಮೆಂಟ್ ಇದೆ, ಅದಕ್ಕೆಲ್ಲ ನಾವು ನಾನು ಇನ್ವೆಸ್ಟ್ ಮಾಡಿರೋದು ಅದಕ್ಕೆ. ಸೊ ಅದೆಲ್ಲ ನಮಗೆ ಸಿಗ್ಬೇಕು ಅಂದ್ರೆ ಈ ವಿಡಿಯೋ ಮುಖಾಂತರ ಮಾತ್ರ, ಓಕೆನಾ. ಅದಕ್ಕಾಗಿರೋ ಪೇಮೆಂಟ್ ನಾವು ಕೇಳ್ತೀವಿ, ಅದರ ವರ್ಕ್ ಕೂಡ ನಾವು ಕಂಪ್ಲೀಟ್ ಮಾಡಿರ್ತೀವಿ. ನಿಮ್ ಕೈಯಿಂದ ಪೇಮೆಂಟ್ ಎಷ್ಟು ಇಸ್ಕೊಂಡಿದ್ದೀವಿ ಅಷ್ಟಾಗಿರೋ ವ್ಯೂಸ್ ನಿಮ್ಮಲ್ಲಿ ನಮಗೆ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಅದಕ್ಕಿರೋ ಕ್ವಾಲಿಟಿ, ಅದಕ್ಕಿರೋ ಕ್ಲಾರಿಟಿ ಆಗಿರೋ ವಿಡಿಯೋಸ್ ನಮ್ ನಾವು ನಿಮಗೆ ಅಪ್ಲೋಡ್ ಮಾಡಿ ಸಹ ಕೊಡ್ತಿದ್ದೀವಿ. ಆಮೇಲೆ ಇನ್ನಾದ್ರೂ ನೀವು ಹೇಳ್ಬೇಡಿ, ಏನ್ ಏನಿದೆ ಇದ್ರಲ್ಲಿ, ನೀವು ಬರ್ತೀರಾ, ವಿಡಿಯೋಸ್ ಮಾಡ್ತೀರಾ, ಹೋಗ್ತೀರಾ, ಏನಿದೆ ಇದ್ರಲ್ಲಿ, ಏನಿದೆ ಇದ್ರಲ್ಲಿ ಅಂತ ಕೇಳ್ಬೇಡಿ. ಇದ್ರ ಹಿಂದ್ಗಡೆ ತುಂಬಾನೇ ಕತೆಗಳಿವೆ, ಇದೆಲ್ಲ ಸಹಿಸ್ಕೋಬಹುದು. ನಮ್ಮ ಫ್ಯಾಮ್ಲಿ, ನಮ್ಮ ನೇಬರ್ಸ್, ಆಮೇಲೆ ನಮ್ಮ ಊರಿನವರು ಎಲ್ಲರೂ ಹೇಳೋ ಇನ್ನೊಂದು ಮಾತಿದೆ, ಅವಳಿಗೆ ಮಾಡ್ಲಿಕ್ಕೆ ಬೇರೆ ಕೆಲ್ಸ ಇಲ್ವಾ, ವಿಡಿಯೋ ವಿಡಿಯೋ ಅಂತ ಸುತ್ತಾಳಲ್ಲ, ಮಾಡ್ಲಿಕ್ಕೆ ಬೇರೆ ಕೆಲ್ಸ ಇಲ್ವಾ ಅಂತ. ಫಸ್ಟ್ ಆಫ್ ಆಲ್ ಇದು ನಾನು ಜಾಬ್ ಆಗಿ ತಕೊಂಡಿರೋದು. ನಾನು ಇನ್ಸ್ಟಾ ಸ್ಟಾರ್ಟ್ ಮಾಡುವ ಟೈಮಲ್ಲಿ ಏನಿಲ್ಲ, ಸುಮ್ಮನೆ ನಾನು ರೈನ್ಬೋ ಫ್ರೀ ಬ್ರೈಡಲ್ ಬೊಟಿಕ್ ಅಂತ ಒಂದು ಫ್ರೀ ಆಗಿರೋ ವೆಡ್ಡಿಂಗ್ ಡ್ರೆಸ್ ಕೊಡೋ ಒಂದು ಸಂಸ್ಥೆ ಇತ್ತು, ನಿಮ್ಗೆ ಎಲ್ರಿಗೂ ಗೊತ್ತಿರಬಹುದು. ನನ್ನ ವಿಡಿಯೋಸ್ ಮುಂಚೆ ನೋಡೋ ಎಲ್ರಿಗೂ ಕೂಡ ಗೊತ್ತಿರಬಹುದು. ಸೊ ಆ ರೀತಿಯಲ್ಲಿ ನಾನು ಅದು ಅಪ್ಲೋಡ್ ಮಾಡ್ಲಿಕ್ಕೆ ಮಾತ್ರ ಇನ್ಸ್ಟಾ ಪೇಜ್ ಓಪನ್ ಮಾಡಿದ ನಂತರ ನಾನು ಥಾಟ್ಸ್ ಆಗ್ತಾ ಇದೆ. ಆ ಇದ್ರಲ್ಲಿ ಈ ಡೈರಿಯಲ್ಲಿ ಇಲ್ಲ, ನನ್ನ ಡೈರಿಯಲ್ಲಿ ನಾನು ನೆಕ್ಸ್ಟ್ ಟೈಮ್ ಅದು ತೋರಿಸ್ತೇನೆ. ನಾನು ಎಷ್ಟು ಬರೀತಿದ್ದೆ ಅಂತ ಹೇಳಿದ್ರೆ, ನಾನು ಡೈಲಿ ಡೈರಿ ಬರೀತಾ ಇದ್ದೆ, ಅದ್ರೊಟ್ಟಿಗೆ ಥಾಟ್ಸ್ ಬರೀತಾ ಇದ್ದೆ, ಅದ್ರೊಟ್ಟಿಗೆ ಏನಾದ್ರು ಹಾಡೆಲ್ಲ ಕೇಳ್ಕೊಂಡು ಅದನ್ನೇ ಬರ್ ಬರ್ದು ಕೂರ್ತಾ ಇದ್ದೆ. ಸೊ ಅದೆಲ್ಲ ನನ್ನ ಹಾಬೀಸ್ ಆಗಿತ್ತು. ಸೊ ಅದರಿಂದ ಆ ಡೈರಿಯಿಂದ ನೋಟ್ ಮಾಡಿ ನೋಟ್ ಮಾಡಿಕೊಂಡಿರುವ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್ ತಗೊಂಡು ನಾನು ಅದನ್ನ ನಂದು ಇನ್ಸ್ಟಾದಲ್ಲಿ ನಂದು ಪಿಕ್ ಹಾಕಿ ಅದ್ರ ಸೈಡಲ್ಲಿ ಆ ಲೈನ್ಸ್ ಎಲ್ಲ ಹಾಕಿ ಪೋಸ್ಟ್ ಮಾಡ್ತಾ ಇದ್ದೆ. ಅದು ಚೆನ್ನಾಗಿ ವ್ಯೂಸ್ ಹೋಗ್ತಾ ಇತ್ತು. ಆಮೇಲೆ ನಂತರ ನಾನು ಅದನ್ನೇ ಬರ್ದಿರೋ ವರ್ಡ್ನ ನಾನು ಇದೇ ರೀತಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಆ ಥರ ವಿಡಿಯೋಸ್ ಮಾಡಿದೆ. ಅದಾದ ನಂತರ ಪ್ರಮೋಷನ್ಸ್ ನಾನು ಫ್ರೀಯಾಗಿ ಮಾಡ್ತಾ ಇದ್ದಿದ್ದು ಮುಂಚೆ. ನಾನು ನನ್ನ ದುಡ್ಡು ಖರ್ಚು ಮಾಡಿ ಬಸ್ಸಲ್ಲಿ ಹತ್ತು ಹೋಗಿ ಇನ್ನೊಂದು ಊರಿಗೆ ಹೋಗಿ ಅಲ್ಲಿ ಅವ್ರದ್ದು ವಿಡಿಯೋಸ್ ಫ್ರೀಯಾಗಿ ಮಾಡಿ ಬಂದು, ನಂದು ಅವಾಗ ವಿವೋ ಮೊಬೈಲ್ ಇದ್ದಿದ್ದು. ಸೊ ಆ ಮೊಬೈಲಲ್ಲಿ ನಾನು ಕೂತು ಎಡಿಟ್ ಮಾಡಿ, ನಾನು ಕೂತು ನನ್ನ ಎಫರ್ಟ್ ಅಲ್ಲಿ ಅದಕ್ಕೆ ಹಾಕಿ ನಾನು ಪೋಸ್ಟ್ ಮಾಡ್ತೀನಿ. ನನಗೇನು ಲಾಭ ಇಲ್ಲ, ಸುಮ್ಮನೆ ನನ್ನ ವಿಡಿಯೋಸ್ ರೀಚ್ ಆದ್ರೆ ನಿಮಗೆ ಲಾಭ ಇದೆ, ಶಾಪ್ ಅವರಿಗೆ ಕಸ್ಟಮರ್ಸ್ ಬರ್ತಾರೆ, ಸೇಲ್ ಆಗುತ್ತೆ, ನನಗೇನು ಲಾಭ ಇದೆ? ಏನೂ ಇಲ್ಲ. ಯಾಕೆ ನಾನು ಸುಮ್ಮನೆ ಮಾಡ್ಬೇಕು? ಏನ್ ಅವಶ್ಯಕತೆ ಇದೆ? ನನ್ನ ಮೊಬೈಲ್ ಬ್ಯಾಟ್ರಿ ಬ್ಯಾಕಪ್ ಹೋಗುತ್ತೆ, ನನ್ನ ಎಫರ್ಟ್ ಹೋಗುತ್ತೆ, ನನ್ನ ಕಣ್ಣಿ ಕಣ್ಣಿಗೂ ಕೂಡ ತೊಂದರೆ ಆಗುತ್ತೆ, ನನಗೆ ಬ್ಯಾಕ್ ಪೇನ್ ಬರುತ್ತೆ, ನನಗೇನೆಲ್ಲ ಇದಿದೆ. ಸೊ ಅದೆಲ್ಲ ನಾನು ಸಹಿಸ್ಕೋಬೇಕಾ ನಿಮಗೆ ಫ್ರೀ ಆಗಿ ಮಾಡ್ಕೊಟ್ಟು? ನನ್ನ ನನಗೆ ಏನಾದ್ರದ್ದು ಅವಶ್ಯಕತೆ ಇದೆ? ಸೊ ಅದರಿಂದ ಮಾತ್ರ ನಾನು ಇವಾಗ ಪ್ಯಾಷನ್ ಆಗಿ ತಗೊಂಡು ಹೋಗಿರೋದನ್ನ ಪ್ರೊಫೆಷನಲ್ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಂದು ಜಾಬ್, ನಂದು ಪ್ಯಾಷನ್, ನಂದು ವರ್ಕ್, ನನಗೆ ಕೆಲಸ ಇಲ್ವಾ ಅಂತ ಕೇಳೋರಿಗೆ ನನ್ನ ಕೆಲಸ ಎಲ್ಲನೂ ಕೂಡ ನಂದು ಇದೆ. ನಾನು ವಿಡಿಯೋ ಮಾಡಿಸ್ ವಿಡಿಯೋ ಮಾಡ್ತಾ ಇರೋದು, ಅರ್ಥ ಆಯ್ತಾ? ಇನ್ನಾದ್ರೂ ಕೂಡ ಈ ಕ್ವಶನ್ಸ್ ನನ್ನ ಜೊತೆ ಕೇಳಬೇಡಿ. ಮತ್ತೆ ಇವಾಗ ತುಂಬಾ ಅಂದ್ರೆ ತುಂಬಾನೇ ಚೇಂಜ್ ಆಗ್ಬಿಟ್ಟಿದೆ. ಯಾಕೆ ಯಾಕೆ ಅಂತ ಹೇಳಿದ್ರೆ ಇವಾಗ ಕೇಳ್ತಾ ಇಲ್ಲ, ಇವತ್ತೆಲ್ಲಿ ಇಲ್ವಾ ವಿಡಿಯೋಸ್ ಮಾಡ್ಲಿಕ್ಕೆ, ಇವತ್ತೆಲ್ಲಿ ಹೋಗ್ಲಿಲ್ವಾ ಅನ್ನೋ ಮಟ್ಟಕ್ಕೆ ಇವಾಗ ತಲುಪಿದೆ. ಇವಾಗ ಊರಿನವರೆಲ್ಲ ಇವತ್ತೆಲ್ಲಿಗೆ ಹೋಗ್ಲಿಲ್ಲ, ಇವತ್ತು ವಿಡಿಯೋಸ್ ಇಲ್ವಾ ಅಂತ ಕೇಳ್ತಾರೆ. ಮುಂಚೆ ಇದೇ ಕೆಲ್ಸ ಅಲ್ಲ ನಿನಗೆ, ವಿಡಿಯೋ ಯಾಕೆ ಸುಮ್ನೆ ಇದೆಲ್ಲ ಮಾಡ್ಬೇಕು ಅಂತ ಕೇಳೋರು. ಇವತ್ತೆಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ನಾನಿಂದ ಆ ವಿಡಿಯೋ ನೋಡ್ದೆ ಆಯ್ತಾ, ಅಲ್ಲಿ ಪ್ರಮೋ ಅಲ್ಲಿ ಆಫರ್ಸ್ ಹೇಗ್ ನಡೀತಾ ಇದೆ, ಹೇಗೆ ಆಫರ್ಸ್ ಇದೆ ಅಲ್ಲಿ, ಅಲ್ಲಿ ಅಲ್ಲಿ ಕೊಟ್ಟಿರೋದು ನಿಜ, ಅಲ್ಲಿ ಹೋದ್ರೆ ಸಿಗುತ್ತಾ, ಅಲ್ಲಿ ಇದೆಯಾ, ನಾವು ಹೋಗ್ಬೋದಾ, ಕ್ವಾಲಿಟಿ ಹೇಗಿದೆ, ಹಾಗೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಸೊ ಇದೆಲ್ಲ ಚೇಂಜ್ ಆಗುತ್ತೆ. ಮತ್ತೆ ಮುಸ್ಲಿಂ ಕಮ್ಯುನಿಟಿಯಿಂದ ಬಂದಿದ್ದೀನಿ ಅಂದ್ಮೇಲೆ ಇದೆಲ್ಲ ಫೇಸ್ ಮಾಡ್ಬೇಕಾಗುತ್ತೆ, ಇದೆಲ್ಲ ಫೇಸ್ ಮಾಡ್ಲೇಬೇಕು, ಮಾಡ್ತೀನಿ ಅನ್ನೋ ನಂಬಿಕೆಯಿಂದಲೇ ಯೂಟ್ಯೂಬ್ ಇವಾಗ ಸ್ಟಾರ್ಟ್ ಮಾಡಿರೋದು, ಇನ್ಸ್ಟಾದಲ್ಲಿ ವಿಡಿಯೋಸ್ ಹಾಕ್ತಾ ಇರೋದು. ಇದ್ರ ಹಿಂದ್ಗಡೆ ತುಂಬಾನೇ ಏನ್ ಹೇಳೋದು, ತುಂಬಾ ಜನರ ಕಣ್ಣೀರಿದೆ, ಆ ತುಂಬಾ ಎಫರ್ಟ್ ತಕೊಂಡಿದ್ದೀನಿ, ತುಂಬಾ ಸಫರ್ ಮಾಡಿದ್ದೀನಿ, ತುಂಬಾ ಜನರನ್ನ ನಂಬಿ ಮೋಸ ಹೋಗಿದ್ದೀನಿ. ಆ ಇದೆಲ್ಲನೂ ಕೂಡ ಒಂದು ದಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಇದ್ರ ಮುಂದೆ ಎಲ್ಲ ನನಗಿರೋ ಒಂದೇ ಒಂದು ಏಮ್ ಅನ್ನೋದು ನನ್ನ ಸಕ್ಸಸ್ ಅಂತ ಹೇಳೋದು. ನನ್ನನ್ನ ಹೀಯಾಳಿಸಿದವರು, ನನ್ನನ್ನ ಸುಮ್ನೆ ವೇಸ್ಟ್ ಅಂತ ಹೇಳಿದವರು, ನನ್ನನ್ನ ಬಿಟ್ಟು ಹೋಗಿದವರು, ನನಗೆ ಏನಕ್ಕೂ ಲಾಯಕ್ಕಿಲ್ಲ ಅಂತ ಹೇಳಿದವರು ಎಲ್ಲದೂ ಕೂಡ ಒಂದಿನ ನಾನು ಉತ್ತರ ಕೊಟ್ಟೇ ಕೊಡ್ತೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇದೆಲ್ಲ ಹೇಳ್ಬೇಕು ಅಂದ್ರೆ ನನಗೆ ನನಗೆ ಹಿಂಜರಿತಾ ಇತ್ತು, ಮಾಡ್ಬೇಕು ಹೇಳ್ಬೇಕು ಅಂತ ಹೇಳಿ. ಸೊ ಹೇಳಿದಷ್ಟೇ, ನಿಮ್ಗಾದ್ರೂ ಅರ್ಥ ಆಗ್ಲಿ. ಸುಮ್ನೆ ಎಲ್ಲ ವಿಡಿಯೋಸ್ ಮಾಡ್ತಾ ಇರೋದು. ನೀವು ಇವಾಗ ಒಂದು ಶಾಪಿಗೆ ಹೋಗಿ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಕೆಲಸ ಮಾಡ್ತೀರಾ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಇಸ್ಕೊಳ್ತೀರಾ. ನಾನೊಂದು ವಿಡಿಯೋ ಮಾಡಿ ಒಂದ್ ವಿಡಿಯೋ ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಒಂದ್ ವಿಡಿಯೋಗೆ ತಗೊಳ್ತೀನಿ ಅಷ್ಟೇ. ನಾನು ಇದೊಂದು ಜಾಬ್ ಆಗಿ ಮಾಡ್ತಾ ಇದ್ದೀನಿ, ನೀವು ನಿಮ್ಮ ಜಾಬ್ ನಿಮ್ಮ ಪ್ಯಾಷನ್ ಇದೆ ಅದು ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ. ನಿಮಗೆ ವರ್ಕ್ ಮಾಡ್ಲೇಬೇಕು ಮಾಡ್ತಿದ್ದೀರಾ, ನನಗೂ ಮಾಡ್ಲೇಬೇಕು, ನಾನು ನಾನೊಂದು ವರ್ಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ರೂ ಕೂಡ ದುಡಿತಾ ಇರೋದು ಅವರವರ ಅವಶ್ಯ ಅವಶ್ಯಕತೆಗೆ ಅಲ್ವಾ. ಇವಾಗ ನೀವು ಹೇಳ್ತೀರಾ ನೀವು ವಿಡಿಯೋ ಮಾಡ್ತೀರಾ ಸುಮ್ನೆ ಫ್ರೀಯಾಗಿ ಮಾಡ್ಬೋದಲ್ವಾ ಅಂತ. ನೀವು ವರ್ಕ್ ಮಾಡ್ತೀರಾ ಬೆಳಗ್ಗಿಂದ ಸಾಯಂಕಾಲ ಗಂಟ ಫ್ರೀಯಾಗಿ ಹೋಗಿ ಮಾಡಿ ವರ್ಕ್ ಮಾಡ್ತೀರಾ? ಹ್ಮ್ ಶಾಪ್ ಅವರಿಗೆ ಲಾಭ ತಂದು ಕೊಡಿ, ನೀವು ಸೇಲ್ಸ್ ಮಾಡಿ ಬೆಳಗಿಂದ ಸಾಯಂಕಾಲ ಗಂಟ ನೀವು ಮಾಡ್ತೀರಾ? ನೀವು ನೀವೊಂದ್ ಜಾಬ್ ಮಾಡ್ತಾ ಇರೋದು ಏನಕ್ಕೆ? ನಿಮಗೆ ದುಡ್ಡು ಬೇಕು ಬದುಕಲಿಕ್ಕೆ, ನನಗೂ ಕೂಡ ಬೇಕು ಬದುಕಲಿಕ್ಕೆ. ಸೊ ನನಗೋಸ್ಕರ ಫ್ರೀಯಾಗಿ ಪ್ರಮೋಷನ್ಸ್ ಮಾಡೋದಿಲ್ಲ, ಪೇಡ್ ಆಗಿ ಮಾಡ್ತೀನಿ ಅಷ್ಟೇ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ನೋಡುವ.